ಬೆಂಗಳೂರಿನ ಅಪೋಲೋ ಕ್ಯಾನ್ಸರ್ ಕೇಂದ್ರ ಸ್ತನ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಕರ್ನಾಟಕದ ಮೊದಲ robotic ನಿಪ್ಪಲ್ ಸ್ಪೇರಿಂಗ್ ಮಾಸ್ಟೆಕ್ಟಮಿ ಅತ್ಯಾಧುನಿಕ ಶಸ್ತ್ರಚಿಕಿತ್ಸಾ ತಂತ್ರವನ್ನು ಯಶಸ್ವಿಯಾಗಿ ನಡೆಸಿದೆ. ಈ ಕುರಿತು ಹಮ್ಮಿಕೊಂಡಿದ್ದ ಮಾಧ್ಯಮಗೋಷ್ಠಿಯಲ್ಲಿ robotic ಸ್ತನ ಶಸ್ತ್ರಚಿಕಿತ್ಸೆಯಲ್ಲಿ ತರಬೇತಿ ಪಡೆದ ದೇಶದ ಮೊದಲ ಮಹಿಳಾ ಶಸ್ತ್ರಚಿಕಿತ್ಸಕಿ ಹಾಗೂ ಬೆಂಗಳೂರಿನ ಎಸಿಸಿಯಲ್ಲಿ ಬ್ರೆಸ್ಟ್ ಆಂಕಾಲಜಿಯ ಲೀಡ್ ಕನ್ಸಲ್ಟೆಂಟ್ ಡಾಕ್ಟರ್ ಜಯಂತಿ ತುಮ್ಸಿ ಅವರು ಮಾಧ್ಯಮವನ್ನುದ್ದೇಶಿಸಿ ಮಾತನಾಡಿದರು.
Good morning, everybody. Thank you so much for coming today, and thank you, everybody here. Yes, we have achieved a milestone, but the credit goes to the entire team. It is not one person's job to treat any patient, maybe breast cancer or any other kind of cancer. They are less than 50 years of age. About 4% of them are just 20 to 30 years. About 6% of them are in the age group of 30 to 40 years, and 28% of them are in the age group of 40 to 50 years. So you can imagine the trauma that a woman goes through when she is diagnosed with breast cancer and when she is very young. And the issues that we have to deal with, along with being scientific, are many, many more.
ನಂತರ ಬೆಂಗಳೂರಿನ ಎಸಿಸಿಯ ವೈದ್ಯಕೀಯ ಅಂಕಾಲಜಿಯ ಹಿರಿಯ ಸಲಹೆಗಾರ ಡಾಕ್ಟರ್ ವಿಶ್ವನಾಥ್ ಎಸ್ ಅವರು ಮಾತನಾಡುತ್ತಾ, robotic ಶಸ್ತ್ರಚಿಕಿತ್ಸಾ ಕ್ರಮವು ನವೀನ ಮತ್ತು ಭರವಸೆಯ ಶಸ್ತ್ರಚಿಕಿತ್ಸಾ ತಂತ್ರಗಳಲ್ಲಿ ಒಂದಾಗಿದ್ದು, ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಮಾಹಿತಿ ನೀಡಿದರು.
This initiative. Mr. Tapan and Dr. Poonam Maurya and other dignitaries of the dais, Mr. Dr. Govindarajan, Dr. Naveen Nagar, Dr. Preetham. We have to be abreast with all this latest stuff which is happening in the world. And we have so many other things like nanobots and nanoparticles of drug delivery, where there's precision oncology, delivering the right drug to the right patient with least possible side effects. That is what we're doing in 2024. Not only that, Dr. Govindarajan's domain. So now we have something called where robotics is helping us to navigate and get image guided biopsies with
ದೇಶದ ಮೊದಲ ಮಹಿಳಾ robotics ಶಸ್ತ್ರಚಿಕಿತ್ಸಕಿ ಡಾಕ್ಟರ್ ಜಯಂತಿ ತುಮ್ಸಿ ಅವರು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದರು.
ನಾನು Doctor Jayanti Tumsi. I work as a lead surgeon in the Department of Breast Oncology at Apollo Hospital, Bannerghatta Road. ಇವತ್ತು ನಾವು ಇದೊಂದು ಮೀಟಿಂಗ್ ಮಾಡಿರೋದು ಒಂದು ಹೊಸ technique for breast cancer surgery. ಅದಕ್ಕೆ robotic assisted nipple sparing mastectomy ಅಂತ ಹೇಳ್ತೀವಿ. ಇದರಲ್ಲಿ ಏನು ವಿಶೇಷ ಅಂದರೆ, ಇಂಡಿಯಾನಲ್ಲಿ ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಇನ್ಸಿಡೆನ್ಸ್ ಆಫ್ ಬ್ರೆಸ್ಟ್ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ. ಆಮೇಲೆ ತುಂಬ ಯಂಗ್ ಆಗಿರೋ ಮಹಿಳೆಯರಿಗೆ ಇದರಿಂದ ಎಫೆಕ್ಟ್ ಆಗ್ತಾ ಇದೆ. ಅದೇ ಟೈಮಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೂಡ ತುಂಬ ಅಡ್ವಾನ್ಸ್ಡ್ ಆಗಿರೋದ್ರಿಂದ ತುಂಬ ಪೇಷಂಟ್ಸ್ ಕ್ಯಾನ್ಸರ್ ಬಂದರೆ ಕೂಡ ಸರ್ವೈವ್ ಆಗ್ತಾ ಇದ್ದಾರೆ. ಸೊ ಸರ್ವೈವ್ ಆದಮೇಲೆ ಅವ್ರಿಗೆ ಒಂದು ಗುಡ್ ಕ್ವಾಲಿಟಿ ಆಫ್ ಲೈಫ್ ಕೊಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಬರೀ ಕ್ಯಾನ್ಸರ್ ಕ್ಲಿಯರೆನ್ಸ್ ಅಲ್ಲ, giving a good quality of life ಕೂಡ ತುಂಬ ಫೋಕಸ್ ಇರಲೇಬೇಕು. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು, ಅದನ್ನು with that in the thought, we have done a new procedure which is called as robotic assisted nipple sparing mastectomy. ಅಂದರೆ ಬ್ರೆಸ್ಟ್ ಕ್ಯಾನ್ಸರಲ್ಲಿ ಕೆಲವು ಸತಿ ಪೂರ್ತಿ ಬ್ರೆಸ್ಟ್ ತೆಗೆಯೋದು ನೆಸೆಸಿಟಿ ಆಗುತ್ತೆ. ನಾವು ಇದನ್ನು robotic ಅಸಿಸ್ಟೆಡ್ ಮಾಡಿ ಒಂದು ಸಣ್ಣ ಇನ್ಸಿಷನ್, ಅಂದರೆ ಕಟ್ ಮಾಡ್ತೀವಿ ಸ್ಕಿನ್ನಲ್ಲಿ, ತುಂಬ ಸಣ್ಣದಿರುತ್ತೆ, ಕಂಕಳ ಕೆಳಗಡೆ ಸಣ್ಣ ಕಟ್ ಮಾಡಿ ಅದರ ಥ್ರೂ ನಾವು robotic ಮೆಷಿನ್ ಯೂಸ್ ಮಾಡಿ ಬ್ರೆಸ್ಟ್ ತೆಗೆದಿದ್ದೀವಿ. ಅದರಲ್ಲಿ ಸ್ಕಿನ್, ನಿಪ್ಪಲ್, ಆಮೇಲೆ ಏರಿಯೋಲಾ ಯಾವ್ದು ಹೆಲ್ದಿ ಆಗಿದೆಯೋ ಪೇಷಂಟಿದು ಅದನ್ನು ಇಂಟ್ಯಾಕ್ಟಾಗಿ ಇಟ್ಟುಬಿಟ್ಟು ಒಳಗಡೆ ಬ್ರೆಸ್ಟ್ ಮಾತ್ರ ತೆಗೆದುಬಿಟ್ಟು ಅದರಲ್ಲಿ ನಾವು ಇಂಪ್ಲಾಂಟ್ ಹಾಕಿ ರೀಕನ್ಸ್ಟ್ರಕ್ಷನ್ ಮಾಡಿದ್ದೀವಿ. ಈ ಸ್ಪೆಷಲ್ surgery, ಅಡ್ವಾನ್ಸ್ ಸರ್ಜರಿದು ಬೆನಿಫಿಟ್ ಏನಂದರೆ, ಒಂದಂದರೆ ಸ್ಕಾರ್ ತುಂಬ ಸಣ್ಣದಿರುತ್ತೆ, ಕಟ್ ತುಂಬ ಚಿಕ್ಕದು ಇರೋದ್ರಿಂದ ರಿಕವರಿ ಫಾಸ್ಟ್ ಆಗ್ತಾರೆ ಪೇಷಂಟ್. ವಿದಿನ್ 24 ಅವರ್ಸ್ ನಾವು ಡಿಸ್ಚಾರ್ಜ್ ಮಾಡ್ಬೋದು. ಬ್ಲಡ್ ಲಾಸ್ ಆಗಲಿ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಆಗಲಿ ಇರೋದಿಲ್ಲ, ಪೇಯ್ನ್ ಕಡಿಮೆ ಇರುತ್ತೆ. ಅವರು ಕೂಡಲೇ ಅವ್ರ ಕೆಲಸಕ್ಕೆ ಜಾಯ್ನ್ ಆಗ್ಬೋದು. ಇವತ್ತು ಒಂದು ಪೇಷಂಟ್ ಅವ್ರ ಟೆಸ್ಟಿಮೋನಿ ಕೊಟ್ಟರು, ವಿದಿನ್ ಫ್ಯೂ ಡೇಸ್ ಅವರು ಕೆಲಸಕ್ಕೆ ಜಾಯ್ನ್ ಆಗ್ಬೋದು. ಆ್ಯಂಡ್ ಓವರ್ ಆಲ್ ಕಾಸ್ಮೆಟಿಕಲಿ ನೀವು ನೋಡಿದ್ರೆ ಪೇಷಂಟಿಗೆ ತುಂಬ ಸ್ಯಾಟಿಸ್ಫೈಯಿಂಗ್ ಇರುತ್ತೆ. Thank you.